Hi, good morning to all my dear Divine Vibes. Today we are here in Karnataka ರಾಜ್ಯದ ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿರುವ ಪ್ರಸಿದ್ಧ ಪ್ರಖ್ಯಾತ ಶಿವನ ಮಂದಿರ, ಅದೇ ಶಿವ ಶಂಭುಲಿಂಗೇಶ್ವರ.
ಶಂಭೋ ಶಂಕರ ಸಾಂಬ ಶಿವ ಶಂಭೋ ಶಂಕರ ಸಾಂಬ ಸದಾ.
ಸೊ ಇದು ಕುಂದಗೋಳ ಧಾರವಾಡದಿಂದ ಸುಮಾರು 30 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ.
ಸ್ನೇಹಿತರೆ, ನಾವಿವತ್ತಿದ್ದೀವಿ ಶಿವಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ.
ಜನಸಂಖ್ಯೆ ಸುಮಾರು 16,800.
ಇದು ಸುಮಾರು 11ನೇ ಶತಮಾನದಲ್ಲಿ ಕಟ್ಟಿದಂತಹ ದೇವಸ್ಥಾನ.
ಇದು ಒಂದು ಸಣ್ಣ ಪಂಚಾಯತ್ ಪಟ್ಟಣ, ಆದರೂ ಇಲ್ಲಿನ ಜನರ ಆತಿಥ್ಯ ಮತ್ತು ಸಂಸ್ಕೃತಿ ಬಹಳ ವಿಶೇಷ.
ಇದು ಕದಂಬರಿಂದ ಕಟ್ಟಲ್ಪಟ್ಟಿದೆ. ಅನಂತರ.
ಇಲ್ಲಿನ ಮುಖ್ಯವಾದ ಕಸುಬು ಕೃಷಿಯಾಗಿದೆ. ಇಲ್ಲಿ ಜನ ವಿಶೇಷವಾಗಿ ಜೋಳ, ಗೋಧಿ, ಹತ್ತಿ, ಮೆಣಸಿನಕಾಯಿ ಮತ್ತು ಕಡಲೆಯನ್ನು ಬೆಳೆಯುತ್ತಾರೆ. ಪಟ್ಟಣ ಮಧ್ಯದಲ್ಲಿ ಒಂದು ಸುಂದರವಾದ ಕೆರೆ ಇದೆ. ಅದರ ಸುತ್ತಲೂ ಹಸಿರುಗಳಿಂದ ತುಂಬಿದ ಹೊಲಗಳು, ಮರಗಳು ಮತ್ತು ಪಕ್ಕದಲ್ಲಿಯೇ ಶ್ರೀ ತ್ರಿವಿಧ ದಾಸೋಹಿ ಬಸವಣ್ಣಜ್ಜನವರ ಮಠ ಕೂಡ ಇದೆ. ಈ ದೇವಸ್ಥಾನವು 11ನೇ ಶತಮಾನದಲ್ಲಿ ಪಶ್ಚಿಮ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಏಕಕೂಟ ಶೈಲಿಯಲ್ಲಿದೆ. ಶಂಭುಲಿಂಗೇಶ್ವರ ಅಂದರೆ ಶಿವನ ಒಂದು ರೂಪ. ಈ ಹೆಸರಿನ ಅರ್ಥ ಶಂಭುವಿನ ಲಿಂಗ ಎಂದು. ದೇವಸ್ಥಾನದ ಮುಖ್ಯ ಗರ್ಭಗುಡಿಯಲ್ಲಿ ಶಿವನ ಲಿಂಗವಿದ್ದು, ಅದರ ಪಕ್ಕದಲ್ಲಿ ಪಾರ್ವತಿ ಮತ್ತು ವಿನಾಯಕನ ವಿಗ್ರಹಗಳಿವೆ. ಈ ಲಿಂಗವು ಪಾಲಿ ಬ್ರೌನ್ ಬಣ್ಣದಾಗಿದ್ದು, ಅದರ ಮೇಲೆ ಕೆತ್ತಿದ ನಾಗರಹಾವಿನ ಚಿತ್ರಗಳು ವಿಶೇಷವಾಗಿ ಗಮನ ಸೆಳೆಯುತ್ತವೆ. ಇದು ವಾಸ್ತುಶಿಲ್ಪದ ತವರೂರಾಗಿದೆ. ಇಲ್ಲಿ ಗೋಪುರ ಮತ್ತು ಇಲ್ಲಿ ಮೂರು ದ್ವಾರಗಳಿರುವ ಈ ಗೋಪುರವು ಸುಮಾರು 12 ಮೀಟರ್ ಎತ್ತರವಿದೆ. ಕಂಬಗಳು 64 ಲಾತ್ ತಿರುಗಿಸಿದ ಅತ್ಯಂತ ಪಾಲಿಶ್ ಮಾಡಿದ ಕಂಬಗಳು ಗರ್ಭಗುಡಿಯನ್ನು ಸುತ್ತುವರೆದಿವೆ. ಹೊರಗಿನ ಗೋಡೆಗಳಲ್ಲಿ ಮಿನಿ ಗೋಪುರಗಳು, ದೇವದೇವಿಯರ ಚಿತ್ರಗಳು ಹಾಗೂ ಶಿವನ ಲಿಂಗದ ಸುತ್ತಲೂ ವಿವಿಧ ಪುರಾಣ ಕಥೆಗಳನ್ನು ಕೆತ್ತಲಾಗಿದೆ. ಇಲ್ಲಿ ಹೇಗೆ ಬರುವುದು ಎಂದರೆ, ದೈನಂದಿನ ಪೂಜೆ ಮತ್ತು ಉತ್ಸವಗಳು. ಪ್ರತಿದಿನ ಬೆಳಿಗ್ಗೆ 6 ಗಂಟೆಗೆ ಅಭಿಷೇಕ, ರಾತ್ರಿ 7 ಗಂಟೆಗೆ ಆರತಿ ನಡೆಯುತ್ತದೆ. ಭಕ್ತರು ಇಲ್ಲಿ ಬೆಲ್ಲದ ಪ್ರಸಾದ ಮತ್ತು ತುಪ್ಪದ ಲೇಪು ಸ್ವೀಕಾರ ಮಾಡುತ್ತಾರೆ. ಪ್ರಮುಖ ಉತ್ಸವಗಳು ಏನೆಂದರೆ, ಮಹಾಶಿವರಾತ್ರಿ. ಇದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ರಾತ್ರಿ ಪೂರ್ತಿ ಜಾಗರಣೆ, ಭಜನೆ, ದೀಪಾಲಂಕಾರದಿಂದ ಕೂಡಿರುತ್ತದೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಈ ತಿಂಗಳಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ, ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಮತ್ತು ಶ್ರಾವಣ ಮಾಸದ ಶನಿವಾರ ಶಿವನಿಗೆ ತುಪ್ಪದ ಅರ್ಪಣೆ ಮಾಡುವ ದಿನವಾಗಿದೆ. ಇಲ್ಲಿಯ ಪಟ್ಟಣದ ಜನರ ಜೀವನ ಶೈಲಿ ಹೇಗಿರುತ್ತದೆ ಎಂದರೆ, ಕುಂದಗೋಳದ ಜನರು ಬಹಳ ಸರಳ ಜೀವನ ನಡೆಸುತ್ತಾರೆ. ಇಲ್ಲಿನ ಮಾರುಕಟ್ಟೆಯಲ್ಲಿ ನೀವು ತಾಜಾ ತರಕಾರಿಗಳನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ನಾವು ಶಾಲೆ, ಕಾಲೇಜು, ಸಣ್ಣ ಹೋಟೆಲ್ ಹಾಗೂ ಕೃಷಿ ಮಾರುಕಟ್ಟೆಯನ್ನು ನೋಡಬಹುದು. ರಾತ್ರಿ ಹೊತ್ತಿನಲ್ಲಿ ಕೆರೆಯ ಬಳಿ ಕುಡಿಯುವ ನೀರು, ಮಕ್ಕಳ ಆಟ, ಹಿರಿಯರ ಗೋಷ್ಠಿ ನಡೆಯುತ್ತದೆ. ಸಮೀಪದಲ್ಲಿ ಪ್ರವಾಸಿ ತಾಣವಿದೆ ಮತ್ತು ಇಲ್ಲಿ ನಾವು ಸವಾಯಿ ಗಂಧರ್ವರ ತಾಣವನ್ನು ಕೂಡ ನೋಡ್ಬೋದಾಗಿದೆ. ಇದು ಹುಬ್ಬಳ್ಳಿ ಧಾರವಾಡ ರೈಲ್ವೆ ನಿಲ್ದಾಣ ಸುಮಾರು 2 ಕಿಲೋಮೀಟರ್ ದೂರ. ಇಲ್ಲಿಂದ ಬಸ್ ಅಥವಾ ಆಟೋ ಮೂಲಕ ಸುಲಭವಾಗಿ ತಲುಪಬಹುದು.
ಪ್ರಯಾಣದ ಸಲಹೆಗಳೇನೆಂದರೆ, ಬೆಳಗ್ಗೆ 6 ಗಂಟೆಗೆ ಹೋಗಿ, ಜನಸಂದಣಿ ಕಡಿಮೆ ಇರುತ್ತದೆ. ಸೂರ್ಯೋದಯದ ಬೆಳಕಿನಲ್ಲಿ ದೇವಸ್ಥಾನದ ಸೌಂದರ್ಯ ಉತ್ತಮವಾಗಿರುತ್ತದೆ. ಶಂಭುಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಹಲವಾರು ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಈ ಸ್ಥಳದಲ್ಲಿ ಶಿವನು ತನ್ನ ಭಕ್ತನಾದ ಶಂಭು ಎಂಬ ವ್ಯಕ್ತಿಗೆ ದರ್ಶನ ನೀಡಿ ಇಲ್ಲಿನ ಲಿಂಗವನ್ನು ಸ್ಥಾಪಿಸಿದನು. ಅದರಿಂದ ಈ ಸ್ಥಳಕ್ಕೆ ಶಂಭುಲಿಂಗೇಶ್ವರ ಎಂಬ ಹೆಸರು ಬಂದಿದೆ ಎಂದು ಇಲ್ಲಿನ ಜನರು ಮಹಾಶಿವರಾತ್ರಿ ಎಂದು ಹಾಡುತ್ತಾರೆ. ಇದಾಗಿತ್ತು ಇವತ್ತಿನ ಶಂಭುಲಿಂಗೇಶ್ವರ ದೇವಸ್ಥಾನದ ಮಾಹಿತಿ.